ಎರಡು ತಿಂಗಳ ಒಳಗಾಗಿ ಸುಮಾರು ಎಂಟುನೂರು ಕೋಟಿ ವೆಚ್ಚದ ಯೋಜನೆಗಳಿಗೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿ ಚಾಲನೆ ನೀಡಲಿದ್ದಾರೆ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಸುಭಾಷ್ ನಗರ ಹದಿನೆಂಟನೇ ವಾರ್ಡ್ ರಸ್ತೆ ಡಾಂಬರೀಕರಣ ಪೂಜಾ ಕಾರ್ಯಕ್ರಮವನ್ನು ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್ ಮತ್ತು ನಗರಸಭೆ ಸದಸ್ಯರಾದ ಚೇತನ್ ಮತ್ತು ಎನ್ಪಿಎ ಅಧ್ಯಕ್ಷರಾದ ನಾರಾಯಣಗೌಡರು ಹಾಗೂ ಗಣ್ಯ ವ್ಯಕ್ತಿಗಳು ಸೇರಿ ಚಾಲನೆ ನೀಡಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ನಗರಸಭೆ ಸದಸ್ಯರಾದ ಚೇತನ್, ನಗರಸಭೆ ವ್ಯಾಪ್ತಿಯ ಗೋವಿಂದಪ್ಪ ಬಡಾವಣೆಯಲ್ಲಿ ಸುಮಾರು ಐವತ್ತು ಲಕ್ಷ ರೂಪಾಯಿ ವೆಚ್ಚದ ರಸ್ತೆ ಡಾಂಬರೀಕರಣ ಕಾಮಗಾರಿಗೆ ಚಾಲನೆ ನೀಡಿದರು. ನಗರಸಭೆ ವ್ಯಾಪ್ತಿಯ ಎಲ್ಲಾ ವಾರ್ಡ್ಗಳಲ್ಲೂ ಈಗಾಗಲೇ ರಸ್ತೆ ಕಾಮಗಾರಿಗೆ ಚಾಲನೆ ನೀಡಿದ್ದಾರೆ. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ನೆಲಮಂಗಲ ಜನಪ್ರಿಯ ಶಾಸಕರಾದ ಎನ್ ಶ್ರೀನಿವಾಸ್, ಮುಂದಿನ ದಿನಗಳಲ್ಲಿ ಶಾಸಕರ ನಡೆ ವಾರ್ಡ್ಗಳ ಕಡೆ ಎಂಬ ಕಾರ್ಯಕ್ರಮದ ಮೂಲಕ ಪ್ರತಿ ವಾರ್ಡ್ಗಳಿಗೂ ಭೇಟಿ ಕೊಟ್ಟು ಜನರ ಸಮಸ್ಯೆಯನ್ನ ಬಗೆಹರಿಸಲು ಪ್ರಾಮಾಣಿಕವಾಗಿ ಪ್ರಯತ್ನಿಸುತ್ತೇವೆ. ನಗರದ ಬಹುದಿನಗಳ ಬೇಡಿಕೆಯಾದ ಕಾವೇರಿ ನೀರನ್ನ ಜಲಮಂಡಳಿಯಿಂದ ಅರ್ಧ ಟಿಎಂಸಿ ನೀರು ನೆಲಮಂಗಲಕ್ಕೆ ಮೀಸಲಿರಿಸಿದ್ದೇನೆ. ಇನ್ನು ಎರಡು ತಿಂಗಳ ಒಳಗಾಗಿ ಸುಮಾರು ಎಂಟುನೂರು ಕೋಟಿ ವೆಚ್ಚದ ಯೋಜನೆಗಳಿಗೆ ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಚಾಲನೆ ನೀಡಲಿದ್ದಾರೆ ಎಂದರು.
ಮಾಡಿಸ್ತಾರೆ. ಸ್ಲ್ಯಾಬ್ ಹಾಕ್ಕೊಡ್ಬೇಕು ಅಂತ ಕೇಳಿದ್ರೆ ಅದಕ್ಕೆ ಅನುದಾನ ಒದಗಿಸ್ತೀನಿ. ಮತ್ತೆ ಬೋರ್ವೆಲ್ನ ಕೊರ್ಸಕ್ಕೆ ಕೇಳಿದ್ರು ಇಲ್ಲಿ ನೀರು ಸಿಗಲ್ಲ ಅಂತ ಹೇಳಿದ್ರೆ ಬೇರೆ ಕಡೆ ನೀರು ಬೋರ್ವೆಲ್ ಕೊರೆಸಿ ಇಲ್ಲಿಗೆ ನೀರು ಲಿಫ್ಟ್ ಮಾಡಿಸ್ತಕ್ಕಂಥ ಕೆಲಸನ ಪ್ರಾಮಾಣಿಕವಾಗಿ ಮಾಡ್ತೀನಿ. ಎಲ್ಲ ಯು ಜಿ ಡಿ ಕೇಳ್ತಾವ್ರೆ, ಐವತ್ತು ವರ್ಷದಿಂದ ಆಗದೆ ಇರೋಂಥ ಯು ಜಿ ಡಿನ ಒಂದು ವರ್ಷದಿಂದನೇ ನಮ್ಮ ಸಚಿವ ಸಂಪುಟದಲ್ಲಿ ಅನುಮೋದನೆ ಮಾಡಿಸಿ ಮೂವತ್ತೈದು ಕೋಟಿ ರಿಸರ್ವ್ ಮಾಡಿಸಿದ್ದೀನಿ. ಆ ಮೂವತ್ತೈದು ಕೋಟಿ ದುಡ್ಡು ಸಾಲಲ್ಲ, ಈ ಬಜೆಟ್ನಲ್ಲಿ ಇನ್ನೂ ಒಂದು ನೂರಿಂದ ನೂರೈವತ್ತು ಕೋಟಿ ದುಡ್ಡು ಬೇಕು ಅಂತ ಕೇಳಿದ್ದೀನಿ. ಆ ನೂರಿಂದ ನೂರೈವತ್ತು ಕೋಟಿ ಈ ಬಜೆಟ್ನಲ್ಲಿ ಅನೌನ್ಸ್ ಮಾಡ್ತಾರೆ. ಅಜ ಅನೌನ್ಸ್ ಮಾಡಿದ್ಮೇಲೆ ಮುಖ್ಯಮಂತ್ರಿಗಳನ್ನ ಉಪಮುಖ್ಯಮಂತ್ರಿಗಳನ್ನ ಕರೆಸಿ ಭೂಮಿ ಪೂಜೆ ಮಾಡಿ ಕಾಮಗಾರಿನ ಪ್ರಾರಂಭ ಮಾಡಲಿಕ್ಕೆ ಚಾಲನೆ ಕೊಡ್ತೀನಿ. ಇನ್ನು ಉಳಿದಂತೆ ಈ ವಾರ್ಡ್ನ ಸದಸ್ಯರಾದಂಥ ಚೇತನ್ನು ಮತ್ತೆ ನಮ್ಮ ಈ ಭಾಗದ ಮುಖಂಡರಾಗಿರ್ತಕ್ಕಂಥ ಮೋಹನ್, ಇನ್ನು ನಮ್ಮ ಎಲ್ಲ ನಗರಸಭಾ ಸದಸ್ಯರಾದಂಥ ಮೂರ್ತಣ್ಣವ್ರು ಇರ್ಬೋದು, ಪ್ರದೀಪ್ ಇರ್ಬೋದು, ಎಲ್ಲ ಇಲ್ಲಿ ಯಾರ್ಯಾರಿದ್ದಾರೆ ನಮ್ಮ ನಗರಸಭಾ ಸದಸ್ಯರುಗಳು, ಸುಗರಾಜುರವರು, ಈ ನಮ್ಮ ಲತಾ ಹೇಮಂತ್ ಕುಮಾರ್ ಅವರು, ಪ್ರತಿಯೊಬ್ಬ ಮುನಿಯಪ್ಪನವ್ರು ಇರ್ಬೋದು, ಯಾರೆಲ್ಲ ನಗರಸಭಾ ನಗರಸಭಾ ಸದಸ್ಯರಿದ್ದಾರೆ ಎಲ್ಲ ಪ್ರತಿಯೊಂದು ವಾರ್ಡಲ್ಲೂ ಬಹಳ ಉತ್ತಮವಾಗಿರ್ತಕ್ಕಂಥ ಕೆಲಸವನ್ನ ಮಾಡ್ತಾವ್ರೆ. ನಾನು ಯಾವತ್ತೂ
ಇಲ್ಲಿನ ಕೆಲಸಕ್ಕೆ ಶಾಸಕ ಎನ್ ಶ್ರೀನಿವಾಸ್ ಅವರು ಜನಪ್ರಿಯ ಶಾಸಕರು ನಮ್ಗೆ ಇಲ್ಲಿನ ಅಭಿವೃದ್ಧಿಗೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೂ ಎಲ್ಲ ಸಾರ್ವಜನಿಕರು ತುಂಬ ನೀರಿನ ಬೇಡಿಕೆ ಇದೆ, ನಮ್ಮ ವಾರ್ಡಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇರೋದ್ರಿಂದ ನೀರಿನ ಬೇಡಿಕೆ ಖುದ್ದಾಗಿ ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ. ಹಾಗೂ ಇಲ್ಲಿನ ಶುದ್ಧ ನೀರಿನ ಘಟಕ ಕೇಳಿದ್ದಾರೆ, ಅದನ್ನು ಬಗೆಹರಿಸ್ತೀನಿ ಅಂತ ಹೇಳಿದ್ದಾರೆ ಹೇಳಿದ್ದಾರೆ. ಮತ್ತು ಇವತ್ತಿನ ತಾ ಏನು ಡಾಂಬರೀಕರಣ ಏನಿತ್ತು ನಮ್ಮ ವಾರ್ಡಲ್ಲಿ ಪೂಜೆಗೆ ನೆರವೇರಿಸಿದೆ. ಈ ದಿನಕ್ಕೆ ಇಷ್ಟು ವರ್ಷ ಇದರಲ್ಲಿ ಎಮ್ ಎಲ್ ಎರು ಯಾರೂ ಬಂದು ನಮ್ಮ ವಾರ್ಡಿಗೆ ಮಾಡಿಕೊಟ್ಟಿಲ್ಲ, ಈ ಶಾಸಕರು ಬಂದು ಮಾಡಿಕೊಟ್ಟಿದ್ದಾರೆ.
ಈಗ ಚೇತನ್ ಅವರು ಇಂಡಿಪೆಂಡೆಂಟ್ ಆಗಿ ಗೆದ್ದಿರೋದು.
ಓಕೆ, ಹೌದು ಸರ್.
ಸರಿನಾ?
ಹೌದು ಸರ್.
ಅದೇ ಒಂದು ನಿಮ್ಮ ಸಾಧನೆ ಅಂತ ಹೇಳ್ಬೋದು ಒಂದು.
ಹೌದು ಸರ್.
ಅದ್ರ ಜೊತೆಗೆ ಈಗ ಮುಂದಿನ ದಿನಗಳಲ್ಲಿ ಈಗ ನಿಮ್ಮನ್ನ ನೋಡಿ, ನಿಮ್ಮ ಕೆಲಸ ಕಾರ್ಯ ನೋಡಿ ಈಗ ನೀವು ಆ ಪಕ್ಷಕ್ಕೆ ಸೇರ್ಕೊಂಡಿದ್ದೀರಿ.
ಹಾಂ ಸರ್. ಹಾಂ ಸರ್. ಹೌದು ಸರ್. ಹೌದು ಸರ್.
ಮುಂದಿನ ದಿನಗಳಲ್ಲಿ ಯಾವ ರೀತಿ ಈ ಒಂದು ಆ,
ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಇಂದು ಟಾರ್ ಕಾಮಗಾರಿಯ ಚಾಲನೆ ಇತ್ತು. ಈ ದಿನ ನಮ್ಮ ಶಾಸಕರು ಮತ್ತು ಪ್ರಮುಖ ಮುಖಂಡರುಗಳು ಕೂಡ ಇವತ್ತು ಭೇಟಿ ನೀಡಿದರು ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಟಾರ್ ಕಾಮಗಾರಿ ಚಾಲನೆ ನೀಡಲು. ಅದರ ಜೊತೆಯಲ್ಲಿ ಪೇವರ್ ಬ್ಲಾಕ್ ರಸ್ತೆ ಕಾಮಗಾರಿಯನ್ನು ಕೂಡ ಉದ್ಘಾಟನೆ ಮಾಡೋದ್ರ ಮುಖಾಂತರ ಶಾಸಕರು ಇವತ್ತು ಇಲ್ಲಿ ಬಂದು ನಮಗೆಲ್ಲಾನು ಶಕ್ತಿ ತುಂಬಿದ್ರು. ತದನಂತರ ಏನು ಎಲ್ಲ ಸಾರ್ವಜನಿಕರು ನೆರೆದ್ರು, ಅವರು ನೀರಿನ ಸಮಸ್ಯೆ ಕೇಳಿದ್ರು. ಇವತ್ತೊಂದು ಭರವಸೆ ನೀಡಿದ್ರು ನಮ್ಮ ಶಾಸಕರು. ಏನು ರಾಮ್ಕಿ ಲೇಔಟು ಮತ್ತು ಅಥವಾ ನ್ಯೂ ಟೌನ್ ಭಾಗದಲ್ಲಿ ಏನು ನೀರಿನ ಸಮ ಅಲ್ಲಿಂದ ಪೈಪ್ಲೈನ್ ಮಾಡಿಕೊಂಡು ಇಲ್ಲಿನ ಎರಡು ವಾರ್ಡು ನಮ್ಮದು ಮತ್ತು ವಿಜಯನಗರ ವಾರ್ಡ್ನಲ್ಲಿ ಏನು ನೀರಿನ ಸಮಸ್ಯೆ ಇದೆ, ಅಲ್ಲಿಂದ ಪೈಪ್ಲೈನ್ ಮಾಡ್ಕೊಂಡು ಕೊಡ್ತೀವಿ ಅಂತ ಭರವಸೆ ನೀಡಿದ್ದಾರೆ. ನಮ್ಗೆ ನಿಜವಾಗ್ಲೂ ಶಾಸಕರ ಮೇಲೆ ನಂಬಿಕೆ ಇದೆ. ಯಾಕಂದ್ರೆ ಈ ಹಿಂದೆ ಎಂದೂ ಕೂಡ ಯಾವ ಶಾಸಕರು ಕೂಡ ಈ ವಾರ್ಡ್ನಲ್ಲಿ ಬಂದು ಉದ್ಘಾಟನೆ ಮಾಡಿದ್ದು ಅಥವಾ ಕಾಮಗಾರಿ ಚಾಲನೆ ನೀಡಿದ್ದು ಉದಾಹರಣೆಗಳು ಇರಲಿಲ್ಲ. ಈ ನಮ್ಮ ಶಾಸಕರು ನಮ್ಮ ಹೆಮ್ಮೆ ಅಂತಲೇ ಹೇಳಕ್ಕೆ, ನಮ್ಮ ಹೆಮ್ಮೆ ಅನ್ನೋದಕ್ಕೆ ನಾನು ತಾಲೂಕಿನ ಹೆಮ್ಮೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಆದ್ರಿಂದ ದಯಮಾಡಿ ನಮ್ಮೆಲ್ಲ ಸಾರ್ವಜನಿಕರು ಕೇಳ್ಕೊಂತೀನಿ, ಇಂಥ ಶಾಸಕರನ್ನ ಉಳಿಸ್ಕೊಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಂತೀನಿ ಅಂತ ಮನವಿ ಮಾಡ್ತೇನೆ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.